Hi friends, welcome back to my channel. ಇವತ್ತು ಮೊದಲನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ 6 ಗಂಟೆಗೆ ಎದ್ದೆ. 6 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಆದಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ನನ್ನ ಮಗಳು ನಮ್ಮ ಮನೇಲಿ ಇರಲಿಲ್ಲ, ನಮ್ಮ ಅಮ್ಮ ಮನೇಲಿದ್ಲು. ಅವಳಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಇವಾಗ ಹೋಗಬೇಕು, ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ. ನಾನೇನು ಆಷಾಢ ಶುಕ್ರವಾರ ಅಂತ ಸ್ಪೆಷಲ್ ಪೂಜೆ ಮಾಡಲ್ಲ, ನಾರ್ಮಲ್ ಪೂಜೆನೇ ಮಾಡ್ತೀನಿ. ನಮ್ಮದು ಬಾಡಿಗೆ ಮನೆ ಆಗಿರೋದ್ರಿಂದ ನಮಗೆ ದೇವ್ರ ಮನೆ ಇಷ್ಟೇ, ನಮ್ಮದು ಪುಟ್ಟ ದೇವರ ಮನೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮ ಮನೆಗೆ ಹೋಗ್ತಿದ್ದೀನಿ. ನಮ್ಮ ಅಮ್ಮನೇ ತಿಂಡಿ ಮಾಡಿದ್ದೀನಿ, ಇಲ್ಲಿಗೆ ಬಾ ಅಂತ ಹೇಳಿದ್ರು. ನನ್ನ ಮಗಳಿಗೆ ತುಂಬ ಹುಷಾರಿರಲಿಲ್ಲ. ಹೋಗಿ ಬಿಸಿಬೇಳೆಭಾತ್ ಮಾಡಿದರು, ತಿನ್ಕೊಂಡು ನನ್ನ ಮಗಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ. ಫೀವರ್ ಇತ್ತು ಸ್ವಲ್ಪ, ಒಂದು ಇಂಜೆಕ್ಷನ್ ಮಾಡಿ ಕಳಿಸಿದ್ರು. ಆದಮೇಲೆ ಇಂಜೆಕ್ಷನ್ ಎಲ್ಲ ಆದಮೇಲೆ ನನ್ನ ಮಗಳು ಸ್ವಲ್ಪ ಎದ್ದು ಕೂತಿದ್ದಾಳೆ. ಇವಾಗ ಅವಳೇ ಟಾನಿಕ್ ಕುಡಿತಾ ಇದ್ಲು. ಶನಿವಾರ ಅವಳಿಗೆ ಗ್ರೀನ್ ಡೇ ಸೆಲೆಬ್ರೇಷನ್ ಇತ್ತು, ಅದಕ್ಕೋಸ್ಕರ ಅವಳಿಗೆ ಡ್ರೆಸ್ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. ಅವಳ ಫೈನಲ್ ಲುಕ್ ಅವತ್ತು ವೇರ್ ಮಾಡಿದಾಗ ತೋರಿಸ್ತೀನಿ.
ನಾನಿವಾಗ ಮಿಷಿನ್ಗೆ ಅಡ್ವಾನ್ಸ್ ಕೊಡೋಕೆ ಹೋಗ್ತಾಯಿದ್ದೀನಿ. ನಾನು ರಾಲ್ಸನ್ ಎಂಬ್ರಾಯ್ಡ್ರಿ ಮಿಷಿನ್ ತಗೊಳಕ್ಕೆ ಹೋಗ್ತಾಯಿದ್ದೀನಿ. ಅದಕ್ಕೆ ಬುಕ್ಕಿಂಗ್ ಮಾಡಿ ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಬಂದೆ. ನಮ್ಮಮ್ಮ ರಾತ್ರಿಗೆ ಗೀ ರೈಸ್ ಕುರ್ಮಾ ಮಾಡ್ತೀನಿ ಅಂದರು. ಅದಕ್ಕೋಸ್ಕರ ಬಟಾಣಿ ತಗೊಂಡು ನನ್ನ ತಮ್ಮನ ಜೊತೆ ನಾನು ನಮ್ಮ ಮನೆಗೆ ಹೋದೆ. ಯಾಕಂದರೆ ಅರ್ಜೆಂಟ್ ನಾನೊಂದು ಬೇಬಿ ಟಾಪ್ ಸ್ಟಿಚ್ ಮಾಡಬೇಕಿತ್ತು, ಅದಕ್ಕೋಸ್ಕರ ನಾನು ನಮ್ಮ ಮನೆಗೆ ಹೋದೆ. ಫೈನಲ್ ಔಟ್ಪುಟ್ ಹೆಂಗೆ ಬಂತು ಅಂತ ಇದರಲ್ಲೇ ಪಿಕ್ ಹಾಕ್ತೀನಿ, ನೋಡಿ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಏನು ಅಂತ ನಂಗೆ ತಿಳಿಸಿ. ನಮ್ಮಮ್ಮ ಮನೆಗೆ ಹೋಗಿ ಗೀ ರೈಸ್ ಕುರ್ಮಾ ತಿಂದು ಮನೆಗೆ ಹೊರಟ್ವಿ. ಅವತ್ತು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಸ್ಯಾಟರ್ಡೆ ಬೆಳಗ್ಗೆನೇ ಎದ್ದು ಎಲ್ಲ ಸ್ನಾನ ಮಾಡಿ ನಾನು, ನನ್ನ ಗಂಡ, ನನ್ನ ಮಗಳು ಮೂರು ಜನನೂ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಮನೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗಿ ಮಂಗಳಾರತಿ ಎಲ್ಲ ತಗೊಂಡು ಮತ್ತು ನನ್ನ ಮಗಳನ್ನ ಇವತ್ತು ಗ್ರೀನ್ ಡೇ ಸೆಲೆಬ್ರೇಷನ್ ಇತ್ತು, ಅದಕ್ಕೋಸ್ಕರ ಸ್ಕೂಲಿಗೆ ಬಿಡೋಕೆ ಹೋಗ್ತಾ ಇದ್ದೀವಿ. ಅವಳಿಗೆ ನೆನ್ನೆ ಹುಷಾರಿರಲಿಲ್ಲ, ಇವತ್ತು ಸ್ವಲ್ಪ ಪರವಾಗಿಲ್ಲ, ಅದರಿಂದ ಅವಳನ್ನ ಸ್ಕೂಲಿಗೆ ಬಿಡೋಕೆ ಹೋಗ್ತಾಯಿದ್ದೀವಿ. ಸ್ಕೂಲಲ್ಲಿ ಗ್ರೀನ್ ಡೇ ಸೆಲೆಬ್ರೇಷನ್ ಈ ಥರ ಮಾಡಿದರು. ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಬೇರೆ ಬೇರೆ ಥರ ಎಲ್ಲ ಡ್ರೆಸ್ಸಸ್ ಎಲ್ಲ ಹಾಕಿದರು. ನನ್ನ ಮಗಳಿಗೆ ಹುಷಾರಿರಲಿಲ್ವಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಏನೂ ಮಾಡಲಿಲ್ಲ. ಚಾರುನ ಸ್ಕೂಲಿಂದ ಕರ್ಕೊಂಡು ನಾನು ಮಿಷಿನ್ ಅಂಗಡಿಗೆ ಹೋದೆ. ಅಲ್ಲಿ ಇವತ್ತು ಮಿಷಿನ್ ಡೆಲಿವರಿ ಇತ್ತು, ಬಟ್ ಮೋಟ್ರು ಯಾಕೋ ಆನ್ ಆಗಲಿಲ್ಲ ಅಂತ ಇವತ್ತು ಮಿಷಿನ್ ನನಗೆ ಕೊಡಲಿಲ್ಲ, ಸಂಡೇ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮ್ಮಮ್ಮ ಮನೇಲಿ ಚಾರು ಅವನ ಫ್ರೆಂಡ್ ಜೊತೆ ಯಾವ ಥರ ಆಟ ಆಡ್ತಾ ಇದ್ದಾಳೆ ನೋಡಿ. ನನ್ನ ಹಸ್ಬೆಂಡ್ ಬಂದಮೇಲೆ ನಾವು ಮನೆಗೆ ಹೋದ್ವಿ. ಇದಾಗಿತ್ತು ನನ್ನ 2 ಡೇಸ್ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪ್ರೋತ್ಸಾಹ ನೀಡ್ತಾ ಇರಿ. Thank you all.